ಇರಾಕ್ ದೇಶವು ಸಂಪೂರ್ಣ ಇಸ್ಲಾಂ ರಾಷ್ಟ್ರ ಅದು ನಿರ್ಮಾಣ, ಇಸ್ಲಾಂ ರಾಷ್ಟ್ರ ಅದು ನಿರ್ಮಾಣ. ಪೆಟ್ರೋಲ್ ಡೀಸೆಲ್ ಅಲ್ಲಿ ಉತ್ಪನ್ನ, ಸಫಲಾಯಿ ಜಗತ್ತಿಗೆ ಸಂಪೂರ್ಣ,
ಸಪುಲಾಯಿ ಜಗತಿಗೆ ಸಂಪೂರ್ಣ, ಸಪುಲಾಯಿ ಜಗತಿಗೆ ಸಂಪೂರ್ಣ,
ಸಫಲಾಯಿ ಜಗತ್ತಿಗೆ ಸಂಪೂರ್ಣ, ಸಫಲಾಯಿ ಜಗತ್ತಿಗೆ ಸಂಪೂರ್ಣ,
ಸಪುಲಾಯಿ ಜಗತಿಗೆ ಸಂಪೂರ್ಣ, ಸಪುಲಾಯಿ ಜಗತಿಗೆ ಸಂಪೂರ್ಣ.
ಅಲ್ಲಿ ಹಳ್ಳಿ ಅದು ಜೀಲಾನ, ಹಳ್ಳಾಗ ಶರಣರ ಮನಿದಾನ, ಹಳ್ಳಾಗ ಶರಣರ ಮನಿದಾನ. ಸತಿಪತಿ ಪ್ರೇಮದಿಂದ ಹಾರಣ್ಣ, ಫಾತಿಮಾ ಅಬ್ಬು ಸಾಲೆ ನಾಮಕರಣ,
ಫಾತಿಮಾ ಅಬ್ಬು ಸಾಲೆ ನಾಮಕರಣ, ಫಾತಿಮಾ ಅಬ್ಬು ಸಾಲೆ ನಾಮಕರಣ.
ಅವರ ಉದರದಲ್ಲಿ ಜನುಜಾನ ನಾಲ್ಕುನೂರು ಎಪ್ಪತ್ತು ಹಿಜ್ರೀನ, ನಾಲ್ಕುನೂರ ಎಪ್ಪತ್ತು ಹಿಜ್ರೀನ, ಸಾವಿರದ ಎಪ್ಪತ್ತೈದು ಇಸ್ವಿ ಸನ್ನ ರಂಜಾನ ಪೈಲಿಗೌತರ್ಯತ್ಯಾನ,
ರಂಜಾನ ಪೈಲಿ ಗೌತರ್ಯತ್ಯಾನ, ರಂಜಾನ ಪೈಲಿ ಗೌತರ್ಯತ್ಯಾನ.
ಮೈಬೂಬ್ ಸುಬಾನಿ ಹುಟ್ಟ್ಯಾನ, ದಸ್ತಗಿರಿ ಇನ್ನ ಒಂದು ನಮ್ಗರುಣ, ದಸ್ತಗಿರು ಇನ್ನ ಒಂದು ನಮ್ಗರುಣ. ಮನೆ ತುಂಬ ಬಿತ್ತು ರೋಷಾನ, ಜಗದೊಳಗೆ ಅವತರತಿ ಬಂದಾನ,
ಜಗದೊಳಗೆ ಅವತರತಿ ಬಂದಾನ, ಜಗದೊಳಗೆ ಅವತರತಿ ಬಂದಾನ.
ತಾಯಿ ತಂದೆಗೆ ಸಂತೋಷ ಮನ, ಎತಿ ಮುದ್ದು ಇಡುತ್ತಾರು ಒಂದೇ ಸೌನ, ಎತಿ ಮುದ್ದಿಡ್ತಾರು ಒಂದೇ ಸೌನ. ಅಂಬೆಗಾಲ ಇಟ್ಟು ನಡಿತಾನ, ಅವನ ತೊದಲ ನುಡಿ ಮುತುರೌರತನ,
ಅವನ ತೊದಲ ನುಡಿ ಮುತ್ತುರೌರತನ, ಅವನ ತೊದಲ ನುಡಿ ಮುತ್ತುರೌರತನ.
ಐದಾರು ವರ್ಷನವಾಗ್ಯಾನ, ಆಶ್ರಮದೋಳು ವಿದ್ಯೆ ಕಲಿದಾನ, ಆಶ್ರಮದೋಳು ವಿದ್ಯೆ ಕಲಿದಾನ. ಹೇಳಿದ ಪಾಠ ಗಟ್ಟಿ ಮಾಡುತ್ತಾನ, ಕೇಳಿದಾಗ ಬಾಯಿ ಪಟ್ಟಿ ಹೇಳ್ದಾನ,
ಕೇಳಿದಾಗ ಬಾಯಿ ಪಟ ಹೇಳ್ತಾನ, ಕೇಳಿದಾಗ ಬಾಯಿ ಪಟ ಹೇಳ್ತಾನ.
ಧಾರ್ಮಿಕ ವಿದ್ಯೆ ಕಲ್ತನ ಸಂಪೂರ್ಣ, ಶರಣಗ ಬಂದದು ಯೌವನ, ಶರಣರಿಗೆ ಬಂದದು ಯೌವನ. ಸಾವಿರಾರು ಶಿಷ್ಯರು ಹೊಂದ್ಯಾನ, ಮಾಡ್ಕೋತೆ ತಿರುಗುತ್ತಾನ ಬೋಧಾನ,
ಮಾಡ್ಕೋತೆ ತಿರುಗುತ್ತಾನ ಬೋಧಾನ, ಮಾಡ್ಕೋತೆ ತಿರುಗುತ್ತಾನ ಬೋಧಾನ.
ಗುರುಗಳು ಅಂತಾರ ಒಂದು ದಿನ, ಯಾಕೋ ಮೈ ಬುಲಗಣಾಗಲೇನ, ಯಾಕೋ ಮೈ ಬುಲಗಣಾಗಲೇನ. ಮೈಬೂಸುಬನಿ ಗುರುವಿಗಂತಾನ, ನನ್ನ ತಪಸ್ಸು ಕೆಡುತ್ತದಂತ ಅನುಮಾನ,
ನನ್ನ ತಪಸ್ಸು ಕೆಡುತ್ತದಂತ ಅನುಮಾನ, ನನ್ನ ತಪಸ್ಸು ಕೆಡುತ್ತದಂತ ಅನುಮಾನ.
ಹಂಗೇನು ಆಗಲ್ಲ ಬಿಡು ಅನುಮಾನ, ಮನೆಗೆದ್ದು ಮಾರಿಗೆಲ್ಲಬೇಕು ನೀನ, ಮನೆಗೆದ್ದು ಮಾರಿಗೆಲ್ಲಬೇಕು ನೀನ. ಸಂಸಾರ ಇದ್ದುಕೊಂಡೆ ಮಾಡು ಧ್ಯಾನ, ಯಾಡ್ರಾಗ ಈಸಿದವ ಪೈಲ್ವಾನ.
ಯಾಡ್ರಾಗ ಈಸಿದವ ಪೈಲ್ವಾನ, ಯಾಡ್ರಾಗ ಈಸಿದವ ಪೈಲ್ವಾನ.
ಆ ಯಾಡರಾಗೆ ಈಸಿದವ ಪೈಲ್ವಾನ, ಯಾಡ್ರಾಗೆ ಈಸಿದವ ಪೈಲ್ವಾನ.
ಯಾಡ್ರಾಗ ಈಸಿದವ ಪೈಲ್ವಾನ, ಯಾಡ್ರಾಗ ಈಸಿದವ ಪೈಲ್ವಾನ.
ಐವತ್ತೊಂದು ವರ್ಷಿಗೆ ಆದ ಲಗ್ನ, ಒಂದಲ್ಲ ಎರಡಲ್ಲ ನಾಲ್ಕು ಲಗ್ನ, ಒಂದಲ್ಲ ಎರಡಲ್ಲ ನಾಲ್ಕು ಲಗ್ನ. ಇಪ್ಪತ್ತು ಜನ ಗಂಡು ಸಂತಾನ, ಇಪ್ಪತ್ತು ಒಂಬತ್ತು ಹುಟ್ಟ್ಯಾವು ಹೆಣ್ಣ.
ಇಪ್ಪತ್ತೊಂಬತ್ತು ಹುಟ್ಟ್ಯವ ಎಣ್ಣ, ಇಪ್ಪತ್ತೊಂಬತ್ತು ಹುಟ್ಟ್ಯವ ಎಣ್ಣ.
ಕಟ್ಟ್ಯಾನ ಸ್ವರ್ಗಕ್ಕೆ ಸೋಪಾನ, ಮ್ಯಾಲಿನ ದಾರಿ ಮಾಡಿಕೊಂಡ ಹಸನ, ಮ್ಯಾಲಿನ ದಾರಿ ಮಾಡಿಕೊಂಡು ಹಸನ. ಅವತಾರ ಮುಗಿಸಿ ಸ್ವರ್ಗ ಸೇರ್ಯಾನ, ಮ್ಯಾಲ ಶಿವನ ಬಗೋಲಾಗ ಸಿಂಹಾಸನ.
ಮ್ಯಾಲ ಶಿವನ ಬಗೋಲಾಗ ಶಿವಾಸನ, ಮ್ಯಾಲ ಶಿವನ ಬಗೋಲಾಗ ಶಿವಾಸನ.
ಏ ಮ್ಯಾಲ ಶಿವನ ಬಗೋಲಾಗ ಸಿಂಹಾಸನ, ಮ್ಯಾಲ ಶಿವನ ಬಗೋಲಾಗ ಸಿಂಹಾಸನ.
ಮ್ಯಾಲ ಶಿವನ ಬಗೋಲಾಗ ಶಿವಾಸನ, ಮ್ಯಾಲ ಶಿವನ ಬಗೋಲಾಗ ಶಿವಾಸನ.
ಬಗದಾದ ಇರಾಕ್ ಪಟ್ಟಣ, ತುರ್ಬತ್ತು ಭವ್ಯ ದರ್ಗ ಆದೋ ಘನ, ತುರ್ಬತ್ತು ಭವ್ಯ ದರ್ಗ ಆದೋ ಘನ. ಭಗದಾರು ಕಡ್ಶಾರಿ ಎಷ್ಟು ವೈನ, ಮ್ಯಾಲಿಂದ ಪಕ್ಷಿ ಹಾರಲಿಲ್ಲಿ ತನ.
ಮ್ಯಾಲಿಂದ ಪಕ್ಷಿ ಹರಿಲಿತನ, ಮ್ಯಾಲಿಂದ ಪಕ್ಷಿ ಹರಿಲಿತನ.
ಅಂತ ಘನ ಶರಣ ಇಲ್ಲಿ ನೆಲಶಾನ, ರಾಜಳ್ಳಿ ಊರದೊಳು ರೋಷಾನ, ರಾಜಳ್ಳಿ ಊರಾಗ ರೋಷಾನ. ಜಾತ್ರೆ ಆಗತ್ತದ ಘನ ಘನ, ಗ್ಯಾರ್ಮಿಯ ತಿಂಗಳು ಪೈಲಿ ತಾರೀಕು ದಿನ.
ಗ್ಯಾರ್ಮಿಯ ತಿಂಗಳ ಪೈಲಿ ತಾರೀಖ್ ದಿನ, ಗ್ಯಾರ್ಮಿಯ ತಿಂಗಳ ಪೈಲಿ ತಾರೀಖ್ ದಿನ.
ನಾಗಣ್ಣ ಕುಂಬಾರ ನರಸಣ್ಣ ಕವಿದು ಆಗ್ಯದಲ್ಲಿ ಗೆಳದಾನ, ಕವಿದು ಆಗ್ಯದಲ್ಲಿ ಗೆಳದಾನ. ಗಾನಾರಿ ಕರ್ಡಿಂಗ್ ಮಾಡ್ದಾನ, ಯೂಟ್ಯೂಬಿನೊಳಗ ಆತ ಬಿಡುದಾನ.
ಯೂಟ್ಯೂಬಿನೊಳಗಾತ ಬಿಡುತ್ತಾನ, ಯೂಟ್ಯೂಬಿನೊಳಗಾತ ಬಿಡುತ್ತಾನ.
ನಿಡಗುಂದಿ ಝೋಲಂ ಶಲಿ ಶರಣ, ಹಗಲಿರುಳು ಮಾಡ್ತೀವ್ರಿ ನಾವು ಧ್ಯಾನ, ಹಗಲಿರುಳು ಮಾಡ್ತೀವ್ರಿ ನಾವು ಧ್ಯಾನ. ಬಸವಂತ ಊದಿಕೊಂಡು ಹೂರಾನ, ಗನ ಬರೆದು ತಂದಂದಸ್ತ ಗೀರಾನ.
ಗನ ಬರದು ತಂದ ದಸ್ತಗೀರಾನ, ಗನ ಬರದು ತಂದ ದಸ್ತಗೀರಾನ. ಮೈಬು ಸುಬಾನಿಯ ಜೀವನ ಚರಿತ್ರೆ ಮೊಹರಂ ಪದವನ್ನು ಕೇಳಿ ಎಲ್ಲರೂ ಆನಂದಿಸಿರಿ.